ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ನೆಚ್ಚಿನ yathish kannadiga.
ಬಾಳೆಂದರೆ ಪ್ರಣಯಾನುಭಾವ, ಕವಿತೆ ಆತ್ಮಾನುಸಂಧಾನ.
ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ಭಾನುವಾರ, ಸಂಡೇ ಡ್ಯೂಟಿ ರಜೆ ಇತ್ತು. ನಾನು ಪರ್ಸ್ನಲ್ ಡ್ಯೂಟಿ ಒಪ್ಕೊಂಡಿದ್ದೀನಿ ಇವತ್ತು. ದಾವಣಗೆರೆಗೆ ಪಿಕಪ್ ಪಾಯಿಂಟ್ಗೆ ಬಂದಿದ್ದೀನಿ. 6:30ಗೆ ಹೇಳಿದರು, 6:20 ಪಿಕಪ್ ಪಾಯಿಂಟ್ಗೆ ಬಂದಿದ್ದೀನಿ. ಅವ್ರೇನೇನು ಬರೋ ಟೈಮು, ವೆಯ್ಟ್ ಮಾಡ್ತಾಯಿದ್ದೀನಿ ಕಸ್ಟಮರ್ಗೆ. ಅಂದರೆ ಕಸ್ಟಮರ್ ಅಂದರೆ ನಮ್ಮ ಸರ್. ನಾನು ಸುಮಾರು ಒಂದು 8 ವರ್ಷದಿಂದನೂ ನಮ್ಮ ಸರ್ರು ಮಂಜುನಾಥ್ ಸರ್ ಅಂತೇಳಿ ಅವರ ಮನೆ ದೇವ್ರಿಗೆ ಹೋಗ್ತಾಯಿದ್ದೀವಿ. ಈಗ ನಂಗೆ ಡ್ಯೂಟಿ ಹೇಳಿದ್ದಾರೆ, ಬಂದಿದ್ದೀನಿ ಅವ್ರ ಮನೆ ಹತ್ರ, ವೆಯ್ಟ್ ಮಾಡ್ತಾಯಿದ್ದೀನಿ. ಹಂಗೆ ಇವತ್ತು ವೀಡಿಯೋಗಳು ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ ಗೈಸ್. ನಾ ಕಾರ್ ನಿಲ್ಸಿದ್ದೀನಲ್ಲ, ಅದ್ರ ಎದುರುಗಡೆನೇ ವಿಘ್ನ ವಿನಾಶಕ ವಿನಾಯಕ ಇದ್ದಾನೆ. ಅವನಿಗೊಂದು ನಮಸ್ಕಾರ ಹಾಕಿ ಇವತ್ತಿನ ಡ್ಯೂಟಿ ಶುರು ಮಾಡೋಣ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ನನಗೂ ಒಳ್ಳೇದು ಮಾಡಪ್ಪ, ಜೀವನದಲ್ಲಿ ಉತ್ತಮ ಮಟ್ಟಕ್ಕೆ ಬರೋಷ್ಟು ಧೈರ್ಯ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊಂಡು ಇವತ್ತಿನ ಡ್ಯೂಟಿ ಸ್ಟಾರ್ಟ್ ಮಾಡೋಣ. ಜೈ ಗಣೇಶ. ತಿಂಡಿಗೆ ಸಿರಾ ಹತ್ರ A2Bಗೆ ಹಾಕಿದ್ದೀನಿ. ಈಗ ತಿಂಡಿ ತಿನ್ನಕ್ಕೆ ಗಾಡಿ ನಿಲ್ಸಿದ್ದೀನಿ. ತಿಂಡಿ ತಿಂದ್ಬಿಟ್ಟು ಹೊರಡ್ಬೇಕು ಗೈಸ್. ನೋಡಿ, ಇದೇ ಹೈವೇ, ಹೈವೇ ಪಕ್ಕದಲ್ಲೇ ಇದೆ A2B Sira ಹತ್ರ. ತಿಂಡಿ ಸಿಂಗಲ್ ವಡೆ, ಒಂದು ಪ್ಲೇಟ್ ಪೂರಿ ಹೇಳಿದ್ದೀನಿ. ವಡೆ ಬಂದಿದೆ, ವಡೆ ತಿಂದ್ಬಿಟ್ಟು ಆಮೇಲೆ ಪೂರಿ ತಿನ್ನಬೇಕು. ಇವತ್ತಿನ ತಿಂಡಿ ಪೂರಿ ವಡೆ. ಪೂರಿ ತಿನ್ನಬೇಕು, ಪೂರಿ ಬಂತು, ಈಗ ಪೂರಿ ತಿಂತಾ ಇದ್ದೀನಿ. ಕೊನೆಗೂ ಅವರಗೊಳ್ಳ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದಾಯಿತು. ನೋಡಿ, ಇದೇ ಟೆಂಪಲ್ಲು. ಇದು ಬಂದು ಶ್ರೀ ಕನ್ನೇಶ್ವರ ಟೆಂಪಲ್, ವೀರಭದ್ರ ಸ್ವಾಮಿ ದೇವಸ್ಥಾನ ಇದು. ಇದು ಕನ್ನೇಶ್ವರ ಸ್ವಾಮಿ ದೇವಸ್ಥಾನ. ಫೈನಲಿ ದೇವಸ್ಥಾನಕ್ಕೆ ರೀಚ್ ಆಯಿತು, ದರ್ಶನವೂ ಆಯಿತು. ದರ್ಶನ ತುಂಬ ಚೆನ್ನಾಗಾಯಿತು, ತುಂಬ ಚೆನ್ನಾಗಿದೆ ದೇವಸ್ಥಾನ. ದಾವಣಗೆರೆಯಿಂದ ಒಂದು 12 ಕಿಲೋಮೀಟ್ರ್ ಆಗುತ್ತೆ ಒಳಗಡೆ. ದಾವಣಗೆರೆಯಿಂದ ರೈಟ್ಗೆ ಒಳಗಡೆ ಬರುತ್ತೆ ಅವರಗೊಳ್ಳ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ ಅಂತ ಹೇಳಿ. ಇವತ್ತು ದಾವಣಗೆರೆಗೆ ಬಂದಿದ್ದೀವಲ್ಲ, ಬೆಣ್ಣೆ ದೋಸೆ ತಿನ್ನಲಿಲ್ಲ ಅಂದ್ರೆ ಹೆಂಗೆ? ಅದಕ್ಕೆ ಗುರು ಕೊಟ್ಟೇಶ್ವರ ಬೆಣ್ಣೆ ಮಸಾಲೆ ದೋಸೆ ತಿನ್ನೋಕ್ಕೆ ಬಂದಿದ್ದೀವಿ. ಇವತ್ತಿನ ಊಟ ದಾವಣಗೆರೆ ಬೆಣ್ಣೆ ದೋಸೆ. ದಾವಣಗೆರೆ ಬೆಣ್ಣೆ ದೋಸೆ ತಿಂತಾ ಇದ್ದೀನಿ ನೋಡಿ. ನೋಡೋಕ್ಕೆ ಬಾಯಲ್ಲಿ ನೀರು ಬರ್ತಾ ಇದೆ, ತುಂಬ ಚೆನ್ನಾಗಿದೆ.
ಗೈಸ್, ಸಮಯ 5:45. ಸ್ಫೂರ್ತಿ ಡೆಲಿಕೆಸಿ ಅಂತ ಕಾಫಿಗೆ ಈಗ ಇಲ್ಲಿ ನಿಲ್ಲಿಸಿದ್ದೀನಿ. ಈಗ ಕಾಫಿ ಕುಡ್ಕೊಂಡು ಸನ್ಸೆಟ್ ನೋಡ್ತಾ ಇದ್ದೀನಿ. ಸನ್ಸೆಟ್ ನೋಡ್ಕೊಂಡು, ಕಾಫಿ ಕುಡ್ಕೊಂಡು ಈಗ ಬೆಂಗಳೂರಿಗತ್ತ ಪಯಣ. ಚಿತ್ರದುರ್ಗದಲ್ಲಿ ಇದ್ದೀನಿ ಈಗ. ಕಾಫಿ ಬಂತು, ಕಾಫಿ ಕುಡಿಬೇಕು. ಕಾಫಿ ಕುಡಿದು ಹೊರಡಬೇಕು ಬೆಂಗಳೂರು ಕಡೆಗೆ ಪಯಣ. ರಾತ್ರಿ ಡ್ಯೂಟಿ ಮುಗಿದಾಗ ಲೇಟ್ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬರ್ತೀನಿ, ನಮಸ್ತೆ.